ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು, ಕಷ್ಟಗಳು ಕರಗಬೇಕು, ಆರ್ಥಿಕ ಪ್ರಗತಿಯನ್ನು ಸಾಧಿಸಬೇಕು ಅನ್ನುವುದಾದರೆ ಈ ಒಂದು ವಸ್ತುವನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬರಬೇಕು. ಅದುವೇ ಕುದುರೆ ಲಾಳ. ಈ ಕುದುರೆ ಲಾಳವನ್ನು ಹೇಗೆ ಯಾವ ವಿಧಾನದಲ್ಲಿ ಮನೆಯಲ್ಲಿ ಕಟ್ಟಿ ಹಾಕುವುದರಿಂದ ಯಾವೆಲ್ಲ ರೀತಿಯ ಶುಭ ಫಲಗಳು ನಿಮಗೆ ಸಿಗುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ಪರಿಹಾರ ಹೇಳ್ತಾರೆ, ಖಚಿತವಾದಂತಹ ಭವಿಷ್ಯ ನಿಮ್ಮದಾಗುತ್ತದೆ. ಹಾಗೂ ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಕುದುರೆ ಲಾಳ ಯಾರಿಗೆ ಅಗತ್ಯ ಇರುತ್ತೋ ಕಮೆಂಟಲ್ಲಿ ಹಾಕಿ ತಿಳಿಸಿ, ಪ್ರತಿ ಕಮೆಂಟ್ಗೂ ರಿಪ್ಲೈ ಮಾಡ್ತೀವಿ. ಕುದುರೆ ಲಾಳವನ್ನು ಮನೆಯ ಬಾಗಿಲಿಗೆ ಹಾಕುವುದರಿಂದ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ ಎಂದು ಹೇಳಲಾಗುತ್ತದೆ. ಶಾಸ್ತ್ರದ ಪ್ರಕಾರ ಕಬ್ಬಿಣವನ್ನು ಶನಿದೇವನ ನೆಚ್ಚಿನ ಲೋಹ ಎಂದು ಹೇಳಲಾಗುತ್ತದೆ. ಕೆಲವೊಮ್ಮೆ ಶನಿ ದೋಷದ ಪರಿಹಾರಕ್ಕಾಗಿ ಆರ್ಶೂಗಳನ್ನು ಬಳಸುತ್ತಾರೆ, ಅಂದರೆ ಕುದುರೆ ಲಾಳಗಳು. ಇದರ ಸಲಹೆಗಳನ್ನು ಜ್ಯೋತಿಷ್ಯರು ನೀಡುತ್ತಾರೆ. ಇದನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಇದು ಶನಿಯಿಂದ ಉಂಟಾಗುವ ತೊಂದರೆಗಳನ್ನು ನಿವಾರಿಸುತ್ತದೆ. ಇದರೊಂದಿಗೆ ಮನೆಯ ಮುಖ್ಯ ದ್ವಾರ ಇತ್ಯಾದಿಗಳಲ್ಲಿ ಇದನ್ನು ಇಡುವುದರಿಂದ ಮನೆಯಲ್ಲಿ ನೆಗೆಟಿವ್ ಕಳೆದು ಧನಾತ್ಮಕ ಶಕ್ತಿ ತುಂಬಿಕೊಳ್ಳುತ್ತದೆ. ಜೊತೆಗೆ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಎಲ್ಲವೂ ಒದಗಿ ಬರುತ್ತದೆ. ಈ ಕುದುರೆ ಲಾಳವನ್ನು ಯಾವ ಸಮಯದಲ್ಲಿ ಬಳಸಬಹುದು? ಯಾರಿಗಾದರೂ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ಅವರು ಕಪ್ಪು ಲಾಳವನ್ನು ಬಳಸಬಹುದು. ಕುದುರೆ ಲಾಳವನ್ನು ತೆಗೆದುಕೊಳ್ಳುವಾಗಲೂ ಸಹ ಬಳಕೆಯಾದಂತಹ ಕುದುರೆ ಲಾಳವನ್ನೇ ಬಳಸಬೇಕು. ಹೊಸದನ್ನು ಖರೀದಿ ಮಾಡಿ ಮಾಡಬಾರ್ದು. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಕಾಪಾಡಿಕೊಳ್ಳಲು ಕುದುರೆ ಲಾಳವನ್ನು ಬಳಸಬಹುದು. ವ್ಯಕ್ತಿಯ ಶನಿ ದೋಷದಿಂದ ಬಳಲುತ್ತಿದ್ದರೂ ಕೂಡ ಲಾಳವನ್ನು ಬಳಸುವುದರಿಂದ ದೋಷ ನಿವಾರಣೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ತರಲು ಕುದುರೆಯ ಬೂಟುಗಳು ಅಂದರೆ ಲಾಳವನ್ನು ಬಳಸಬೇಕು. ವಾಸ್ತು ದೋಷಕ್ಕೂ ಕೂಡ ಇದು ಅದ್ಭುತ ಪರಿಹಾರ ಅಂತಲೇ ಹೇಳಬಹುದಾಗುತ್ತದೆ. ಈ ಕುದುರೆ ಲಾಳದಿಂದ ಆರ್ಥಿಕ ಪ್ರಯೋಜನಗಳು ಹೆಚ್ಚಾಗುತ್ತದೆ, ಮನೆಗೆ ಸಂತೋಷ ಒದಗಿ ಬರುತ್ತದೆ, ಜೀವನದಲ್ಲಿ ಪ್ರಗತಿಯನ್ನು ಕೂಡ ಕಾಣುತ್ತೀರಿ. ಯಾವುದೇ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಕೂಡ ಅಂತಹ ರೋಗಗಳು, ಕಾಯಿಲೆಗಳು ಕುದುರೆ ಲಾಳವೆಲ್ಲ ಹೀರಿಕೊಂಡು ಆರೋಗ್ಯವಂತ ಕುಟುಂಬವನ್ನು ಮಾಡುತ್ತದೆ. ಕೆಲಸಕ್ಕೆ ತಕ್ಕ ಪ್ರತಿಫಲಗಳನ್ನು ಕೂಡ ಈ ಕುದುರೆ ಲಾಳದಿಂದ ಆಗುತ್ತೆ. ಇಂತಹ ಕುದುರೆ ಲಾಳ ಎಲ್ಲಿ ಸಿಗುತ್ತೆ ಅಂತ ಕೇಳ್ಬೋದು. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮಗೆ ಕುದುರೆ ಲಾಳಗಳನ್ನು ನೀಡುತ್ತಾರೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಉಚಿತ ಭವಿಷ್ಯ, ಖಚಿತ ಪರಿಹಾರ ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.